ಹಾ, ಹೇಳು, ಯಾಕೆ ಕನ್ಫ್ಯೂಸ್ ಆಗಿದ್ಯಾ?
ಅದು ನಿಮ್ಮನ್ನ ನೋಡಕ್ಕೊಬ್ರು ಬರ್ತಿದ್ದಾರೆ, ನೀವು ಎಲ್ಲೂ ಹೋಗ್ಬೇಡಿ. ಅವಳಂಗ್ ಹೇಳಿದ್ದಕ್ಕೆ ಅವರಪ್ಪ ಎಲ್ಲೂ ಹೋಗೋದಿಲ್ಲ. ಮಿಂಕು ಅವರಪ್ಪನ್ನ ಮೀಟ್ ಮಾಡೋದಕ್ಕೆ ಬರ್ತಾರೆ.
ನಮಸ್ತೆ ಸರ್.
ನಮಸ್ತೆ.
ಸರ್, ನಾನು ಮತ್ತೆ ಪಿಂಕಿ ಮದುವೆ ಆಗ್ಬೇಕಂತಿದ್ದೀವಿ. ನಿಮ್ಮ ಒಪ್ಪಿಗೆ ಬೇಕು ನಮಗೆ.
ಹಂಗ್ ಹೇಳಿದ್ದಕ್ಕೆ ಪಿಂಕಿ ಸೈಲೆಂಟ್ ಆಗಿರ್ತಾಳೆ. ಆಗ ಅವರಪ್ಪಗ ಅರ್ಥ ಆಗತ್ತೆ ಅದು ನಿಜ ಅಂತ.
ಸರಿ ಹೇಳು, ನೀನು ಏನ್ ಕೆಲಸ ಮಾಡ್ತೀಯಾ? ಎಷ್ಟ್ ಸಂಬಳ?
ಮಿಂಕು ಯೋಚನೆ ಮಾಡ್ತಾನೆ. ಮಿಂಕುಗೆ ಈ ತರ ಒಂದು ಪ್ರಶ್ನೆ ಕೇಳ್ತಾರೆ ಅಂತ ಯಾವ ಐಡಿಯಾನೂ ಇದ್ದಿರ್ಲಿಲ್ಲ.
ಹೇಳು, ಸೈಲೆಂಟ್ ಯಾಕಾದೆ?
ಹಾಂ, ನಾನೀಗ ಕೆಲಸ ಏನು ಮಾಡ್ತಿಲ್ಲ. ಆದರೆ ನನ್ನ ಅಪ್ಪ ಅಮ್ಮನ ಜೊತೆ ಕಪ್ಪಿನ ಬೆಟ್ಟದ ಕೆಳಗಿದ್ದೀನಿ.
ನೀನು ಮದುವೆ ಆದ ನಂತರ ನನ್ನ ಮಗಳನ್ನ ಹೇಗ್ ನೋಡ್ಕೊಳ್ತೀಯಾ ಹೇಳು ನೀನು?
ಆಗ ಮಿಂಕುಗೆ ಅವನಲ್ಲಿರುವ ಲೋಪ ಅರ್ಥ ಆಗತ್ತೆ. ಅವನ ಬಾಯಿಂದ ಯಾವೊಂದು ಉತ್ತರನೂ ಆಚೆ ಬರಲ್ಲ.
ಒಂದು ವುಡ್ ಪೆಕರ್ಗೆ ತೂತು ಮಾತ್ರ ಮಾಡೋದ್ ಬರೋದು ಮರಕ್ಕೆ, ಅದ್ರಿಂದ ಏನು ದುಡ್ಡು ಬರಲ್ಲ, ಗೊತ್ತಾಯ್ತಲ್ವಾ ನಿನಗೆ? ಹಾಗಾಗಿ ನನ್ನ ಮಗಳ ಕನ್ಸನ್ ಕಾಣೋದು ನಿಲ್ಸ್ಬಿಡು ನೀನು.
ಅದನ್ ಕೇಳಿಸ್ಕೊಂಡು ಮಿಂಕು ಮತ್ತೆ ಪಿಂಕು ತುಂಬಾನೇ ಬೇಜಾರಾಗ್ತಾರೆ. ಮತ್ತೆ ಅವನು ಅಲ್ಲಿಂದ ಹೋಗ್ಬಿಡ್ತಾನೆ. ಮತ್ತೆ ನದಿ ಹತ್ರ ಇರುವ ಒಂದು ಮರದ ಮೇಲೆ ಕುತ್ಕೊಂಡು ಅಳಕ್ ಶುರು ಮಾಡ್ತಾನೆ.